ಅಲ್ಲ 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 ನಾನು ಹೇಳೋದು ಅದನ್ನೇ ಇಲ್ವಾ ಸರ್ ಈಗ ಹೇಳಿದ್ ನಾನು ಎಲ್ಲ ಕನ್ನಡ ಸಿನಿಮಾನೇ ಸರ್ ಯಾರದೇ ಕೆಲ್ ಇಂಡಸ್ಟ್ರಿ ಓಡ್ತಾ ಇರುತ್ತಲ್ಲ ನಾನು ಅದಕ್ಕೆ ಅವತ್ತು ಹೇಳಿದಷ್ಟೇ ನಮ್ನೆಲ್ಲ ನಮ್ಮ ಭಾಷೆ ನಾವಿಲ್ಲಿ ನಿಂತ್ಕೊಳ್ಳೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಇವತ್ತೇನಕ್ಕೆ ಆಕ್ಚುಲಿ ನಾನು ಎಲ್ಲೂ ಮಾತಾಡ್ಲಿಲ್ಲ ನಾನು ಸಿಗ್ಲಿಲ್ಲ ಯಾಕಂದ್ರೆ ಇಷ್ಟು ದಿನ ನಾವು ಮಾತಾಡ್ತಿದ್ವಿ ಬಂದ್ಬಿಡ್ ಬಡ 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 ಈಗ ಸಿನಿಮಾ ಮಾತಾಡ್ಲಿ ಅಂತ ಬಟ್ ಸಿನಿಮಾ ಮಾತಾಡೋದಕ್ಕೆ ಒಳಗಡೆ ಇವತ್ತು ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ನಾನು ಆಕ್ಚುಲಿ ತುಂಬಾನೇ ಕೃತಜ್ಞತೆ ಸಲ್ಲಿಸಬೇಕು ಮೊದಲೇದಾಗಿ ಮಾಗೆ ಯಾಕಂದ್ರೆ ಜನಕ್ಕೆ ಈ ಸಿನಿಮಾ ಏನಿಕ್ ನೋಡಬೇಕು ಅನ್ನೋದಕ್ಕೆ ಅವ್ರು ತುಂಬಾ ಹೇಳಿದ್ದಾರೆ ಅದನ್ನ ಈಗ ನಿಮ್ಮೆಂಟ್ರಿಗಳಲ್ಲೇ ನಾನು ನೋಡಿದ್ದೀನಿ ನೀವು ಇದ್ರಲ್ಲಿ ಹಿಂಗಿದೆ ಹಂಗಿದೆ ಅದಿದೆ ಇದಿದೆ ಸೊ ಶ್ರುತಿಮಾ ಆಗ್ಬೋದು ಆಮೇಲೆ ನಮ್ಮ ಸೀನಿಯರ್ ಆಕ್ಚುಲಿ ಕುಮಾರ್ ಗೋವಿಂದ ಸರ್ ಯಾಕಂದ್ರೆ ಅವರು ತುಂಬಾನೇ ಹೇಳಿದ್ದಾರೆ ಸಿನಿಮಾ ಬಗ್ಗೆ ಇವರಲ್ಲಿ ಈ ತರ ಇದೆ ಇಲ್ಲಿ ಹಿಂಗ್ ಮಾಡಿದ್ವಿ ಸೊ ಜನಗಳಿಗೆ ಏನಕ್ಕೆ ಹೌದಾ ಏನೋ ನೋಡೋಣ ಇದರಲ್ಲಿ ಅಂತ ಅವಿನಾಶ್ ಸರ್ ಅಂತೂ ತುಂಬಾ ಮಾತಾಡಿದ್ದಾರೆ ಅವ್ರು ಆ್ಯಕ್ಚುಲಿ ಮನೆ ಬರ್ಡೇ ಇಂದ ಹಾಕ್ಕೊಂಡು ಮಾತಾಡೋರು ಪಾಪ ನಾನು ನಿಜವಾಗ್ಲಾ ಪಾಪ ನಮ್ಮ ಬರ್ಡೇ ಬಂದಾಗ ಅವರೇ ಆ್ಯಕ್ಚುಲಿ ಮನೇಲೇ ಇರಲ್ಲ ಯಾಕಂದ್ರೆ ಯಾಕೆ ಸುಮ್ಮನೆ ಗ್ಲಾಸ್ ಎಲ್ಲ ಹೊಡ್ದಾಕಿರ್ತಾರೆ ದರ್ಶನ್ ನಾನು ಯಾಕೆ ಇರಲಿ ಮನೆ ಹತ್ರ ಅಂತ ಅಂದ್ಬಿಟ್ಟು ಸೊ ಅವ್ರಿಗೂ ಆಕ್ಚುಲಿ ಅದಾದ್ರೆ ನಮ್ಮ ಆಸ್ತಿ ಅವ್ರಿಗೆ ಆಮೇಲೆ ನಿಮ್ಗಂತೂ ಹೇಳಂಗೆ ಇಲ್ಲ ಗಣೇಶ್ಗೆ ಅವರಷ್ಟು ಮಾತಾಡಿದ್ದಾರೆ ಸೊ ಈ ಸಿನಿಮಾ ಏನಕ್ಕೆ ಒಳಗಡೆ ಬರ್ತಾರೆ ಯಾಕಂದ್ರೆ ಅವ್ರು ಅಷ್ಟು ಜನ ಕೊಟ್ಟಂತ ಒಂದು ಕ್ಲೂ ನೀವೇನು ಹನ್ನೆರಡು ಗಂಟೆ ಹೇಳಿದ್ರಲ್ಲ ಸರ್ ಅದಕ್ಕೆ ಕಾರಣ ಸರ್ ಅದು ಆ ಕಾರಣ ಕರ್ತವ್ರೆ ಇವ್ರುಗಳು ಅದಾದ್ಮೇಲೆ ನಮ್ಮ ಚೇತು ಕೂಡ ಅಷ್ಟೇನೆ ಮದುವೆ ಗಂಡು ನಾನು ತುಂಬ ಮದುವೆ ಗಂಡು ಅಂತ ಕರೆಯೋದು ಸೊ ಸಿನಿಮಾ ಏನಕ್ಕೆ ಆಮೇಲೆ ನಾನು ಕೂತ್ಕೊಂಡು ನಾನು ಹಿಂಗೆ ಹಿಂಗೆ ನಾನು ಅದು ನಾನು ಇದು ನಾನು ಹಿಂಗೆ ಮಾಡಿದ್ರೆ ಹಂಗೆ ಮಾಡಿ ನೀವು ನೋಡಿ ನೀವು ಕೇಳಬೇಕು ಪ್ರಶ್ನೆಗಳು ಅವಾಗ ನಾವು ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಒಂದು ಸಿನಿಮಾದ ಸೊ ಅದಕ್ಕೋಸ್ಕರ ಎಷ್ಟು ದಿನಕ್ಕಾದಿದೆ ಅಷ್ಟೇ ಅದು ಬಿಟ್ಟರೆ ನೀನು ಏನು ಉದ್ದೇಶನೂ ಇಲ್ಲ ಖಂಡಿತ